ಎಲ್ರಿಗೂ ನಮಸ್ಕಾರ. ಆಲ್ರೆಡಿ ನೀವು ಈ ಒಂದು 10ರಿಂದ 12 ವಿಡಿಯೋ ಸೀರೀಸ್ಗಳು ನೋಡಿದಿರಿ ಸಂಗೀತ ಮೇಡಮ್ ಬಗ್ಗೆ ಮತ್ತು ಸಂಜಯ್ ಸರ್ ಬಗ್ಗೆ. ಒಂದು ಅನುರೂಪದ ದಂಪತಿಗಳು, ಆದರ್ಶ ದಂಪತಿಗಳೆಲ್ಲ ನೀವು ಟಿವಿ ಪ್ರೋಗ್ರಾಮ್ ನೋಡಿರ್ಬೋದು. ಆದರೆ ನಾನು ಒಂದು 2 ವರ್ಷದಿಂದ ಕಣ್ಮುಂದೆ ನೋಡಿದ್ದೀನಿ ಅಂತ ಒಂದು ಅರ್ಥಗರ್ಭಿತವಾದ ಆದರ್ಶ ದಂಪತಿಗಳು, ಒಬ್ರು ಬಿಟ್ಟು ಒಬ್ರಿಲ್ಲ ಅನ್ನೋ ಒಂದು ಆದರ್ಶ ದಂಪತಿಗಳು. ಮತ್ತೆ ಅವರಿಬ್ರು ಒಂದು ಕಾಂಬಿನೇಷನ್ ಅಲ್ಲಿ ಒಂದು ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಡಬೇಕು ಅಂತ ಒಂದು ಅನುಭವ ಜ್ಞಾನನ, ಒಂದು ಫುಡ್ ಸೈನ್ಸ್ ಅಲ್ಲಿ ಏನೋ ಅವ್ರು ಪಡೆದಿರೋ ಡಿಗ್ರಿನ ಇವತ್ತು ಅವ್ರದೇ ಒಂದು ಫುಡ್ ಪ್ರಾಡಕ್ಟ್ಸ್ಗಳು ತಯಾರು ಮಾಡಿದ್ದಾರೆ. ಅದ್ರ ಬಗ್ಗೆ ನಮ್ಮ ವೀಕ್ಷಕರುಗಳಿಗೆ ಪರಿಪೂರ್ಣವಾಗಿ ತಿಳಿಸ್ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಇಂಟರ್ವ್ಯೂ ಸಂದರ್ಶನ ಮುಂದುವರಿಸ್ತಾ ಇದ್ದೀನಿ. ನಮಸ್ತೆ ಅಮ್ಮ.
ನಮಸ್ಕಾರ ಸರ್.
ನಮ್ಗೆ ಬೆಳಗಿಂದೆಲ್ಲ ನಿಮ್ಮ ಬಾಲ್ಯ, ಹಿನ್ನೆಲೆ, ಓದು ಈ ತರ ಎಲ್ಲಾನು ತಿಳಿಸ್ಕೊಟ್ರಿ. ಇವಾಗ ನಾವು ನೀವೇನು ಒಂದು ಹೊಸ ಒಂದು ಸಮಾಜಕ್ಕೆ ಒಂದು ಆರೋಗ್ಯಪೂರ್ಣ ಆಹಾರ ಕೊಡಬೇಕು, ಹೆಲ್ತಿ ಫುಡ್ ಕೊಡಬೇಕು ಅನ್ನೋ ಉದ್ದೇಶದಿಂದ ಮೆಹರ್ ಸೈನ್ಸ್ ಅನ್ನೋ ಒಂದು ಫುಡ್ ಕಂಪ್ನಿನೇ ಓಪನ್ ಮಾಡಿದ್ದೀರಿ. ಅದ್ರ ಬಗ್ಗೆ ವರ್ಕ್ ಮಾಡ್ತಾ ಇದ್ದೀರಿ. ಇದ್ರ ಬಗ್ಗೆ ಒಂದು ಸ್ವಲ್ಪ ಹಿನ್ನೆಲೆ ತಿಳಿಸ್ಕೊಟ್ಟು, ಯಾಕೆ ಮಾಡಕ್ ಹೊರಟ್ರಿ, ಮುಂದೆ ಏನೇನ್ ಮಾಡ್ಬೇಕು ಅನ್ಕೊಂಡಿದ್ರೆ ಒಂದ್ ಸ್ವಲ್ಪ ವಿವರವಾಗಿ ತಿಳಿಸ್ಕೊಡಿ.
ಸೊ <clears throat> 2018ರಲ್ಲಿ ನಾನು ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಮೊದಲು ನಾನೇ ಯೋಗ ಎಕ್ಸಸೈಸಸ್ ಮಾಡ್ಕೊಂಡೆಲ್ಲ ಇರ್ತಿದ್ದೆ. ಆ್ಯಂಡ್ ಮನೆಯಲ್ಲೇ ರಾಗಿ, ಸಿರಿಧಾನ್ಯ ಎಲ್ಲ ಯೂಸ್ ಮಾಡಿಕೊಂಡು ಪುಡಿಗಳು ಮಾಡಿ, ಗಂಜಿ ಪುಡಿ ಅಂತ ಅದನ್ನು ಮಾಡಿ ನನ್ನ ಓನ್ ಫಾರ್ಮುಲೇಷನಿಂದ ಮಾಡಿಕೊಂಡು ಮನೆ ಮಟ್ಟಿಗೆ ನಾವು ಯೂಸ್ ಬಳಸ್ಕೊಳ್ತಾ ಇದ್ವಿ. ಆಮೇಲೆ ಈ ಯೋಗ ಕ್ಲಾಸ್ ಹೋಗಕ್ಕೆ ಸ್ಟಾರ್ಟ್ ಮಾಡಿದಾಗ ಕೆಲವು ಹೆಂಗಸರಲ್ಲಿ ಪರಿಚಯ ಆದರು. ಅವ್ರದ್ದು ತುಂಬ ಇದಿತ್ತು, ಇನ್ the sense ಕೆಲವು ಹೆಂಗಸರು ಜಸ್ಟ್ 25-30 ವರ್ಷದ ಹೆಂಗಸರು ಇದ್ರು. ಅವ್ರಿಗೆ ಆ ವಯಸ್ಸಲ್ಲೇನೆ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು, ಸೊಂಟ ನೋವು, ತುಂಬ ಎಲ್ಲ ತುಂಬ ಪ್ರಾಬ್ಲಮ್ಸ್ ಇತ್ತು, ಹೆಲ್ತ್ ಪ್ರಾಬ್ಲಮ್ಸ್ ಇತ್ತು. ಕ್ಯಾಲ್ಸಿಯಂ ಡೆಫಿಷಿಯನ್ಸಿ, B12 deficiency, ಇದು ಇವಾಗ ತುಂಬ ಕಾಮನ್ ಆಗ್ಬಿಟ್ಟಿದೆ.
ಹೌದು.
Vitamin D3, calcium, B12, iron ಇದೆಲ್ಲ ತುಂಬ ಕಾಮನ್ ಆಗ್ಬಿಟ್ಟಿದೆ ಇದು ಡೆಫಿಷಿಯನ್ಸಿ.
correct ಕರೆಕ್ಟ್, ನಿಜ.
ಹಂಗಾಗಿ ಅವರು ದಿನ ನಾನು ಅಬ್ಸರ್ವ್ ಮಾಡ್ತಿದ್ದೆ, ನನ್ನ ವಯಸ್ಸಿಗೂ ಅವ್ರ ವಯಸ್ಸಿಗೂ ಇಷ್ಟು ವ್ಯತ್ಯಾಸ ಇದ್ದೂ ನಾನು ಅವ್ರಿಗಿಂತ ಬಹಳ ಆಕ್ಟಿವ್ ಇದ್ದೆ.
ಆಕ್ಟಿವ್ ಆಗಿದ್ದೆ. Okay,
and ನಾನು ಸಾಕಷ್ಟು ಎಕ್ಸಸೈಸಸ್ಸು, ಯೋಗ ಪೋಸಸ್ ಎಲ್ಲ ನಾನು ಬೆಟರ್ ಮಾಡ್ತಿದ್ದೆ ಅವ್ರಿಗಿಂತ.
correct
ಮತ್ತೆ ಅವ್ರು ಯಾವಾಗಲೂ ಕೇಳೋ, ಹೆಂಗೆ ನೀವೆಲ್ಲ ಇದು ಮಾಡಿಕೊಂಡು, ಅಂದರೆ ಮನೆನೂ ಎಲ್ಲ ಸರಿಯಾಗಿ ನೋಡಿಕೊಂಡು ಮತ್ತೆ ಕ್ಲಾಸಸ್ ತಗೊಂಡು, ನಂದು 2-3 ಬ್ಯಾಚಸ್ ಇರ್ತಿತ್ತು ಕ್ಲಾಸ್ ದಿನ ಫುಲ್ ಡೇನಲ್ಲಿ, ಅದು ಮಾಡಿಕೊಂಡು ಎಲ್ಲ, ಅಂದರೆ ನಾನು ಎಕ್ಸ್ಟ್ರಾ ಕರಿಕ್ಯುಲರು ತುಂಬ ಎಕ್ಸ್ಟ್ರಾ ತುಂಬ ಕೆಲಸ ಮಾಡ್ತಿದ್ದೆ.
correct
so ಅದಕ್ಕೆ ಅವ್ರು ಕೇಳಿದ್ರು, ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಏನು, ನಮ್ಗೆ ಆಗ್ತಿಲ್ಲ ಮ್ಯಾನೇಜ್ ಮಾಡೋಕ್ಕೆ ಅಂತ. ನಾ ಹೇಳಿದೆ, automatically because of discipline in routine ಹಂಗಾಗುತ್ತೆ.
correct.
ಒಂದು ಡಿಸಿಪ್ಲಿನ್ ಇಟ್ಕೊಂಡ್ರೆ ರುಟೀನಲ್ಲಿ ಎಲ್ಲನೂ ಸಾಧಿಸ್ಬೋದು ಅಂತ. ಆಮೇಲೆ ಅವ್ರು ಒಂದ್ ದಿವಸ ಅಂದ್ರು, ಇಲ್ಲ ನೀವು ನಾವು ಕೇಳಿದೀವಿ ಈ ಥರ ನೀವು ಚೆನ್ನಾಗಿ ಅಡುಗೆ ಮಾಡ್ತೀರಾ, ಇದೆಲ್ಲ ಮಾಡ್ತೀರಾ, ಸೊ ನಿಮ್ಮ ಮನೆಗೆ ಬರ್ತೀವಿ ಒಂದ್ ದಿವಸ ಅಂದ್ರು. ಸೊ ಯೋಗ ಕ್ಲಾಸ್ ಮುಗಿಸ್ಕೊಂಡು ಎಲ್ಲರೂ ಬಂದ್ರು ಮನೆಗೆ. ಸುಮಾರು ಒಂದು 10, 10:15 ಆಗಿತ್ತು ಬೆಳಗಿನ ಟೈಮ್.
Okay okay
ಆಮೇಲೆ ಬಂದು ಅವ್ರು ಹೇಳಿದ್ರು, ಇಲ್ಲ ನಾವು ಟೀ ಕುಡಿಯಲ್ಲ, ನಮ್ಗೆ ಆಸಿಡಿಟಿ ಆಗುತ್ತೆ, ಇದು ಅದು, ನಮ್ಗೆ ಇನ್ನೇನಾದ್ರೂ ಕೊಡಿ ಕುಡಿಯೋಕ್ಕೆ.
ಕೊಡಿ ಅಂತ. ಓಕೆ.
ಸೊ ನಾನು ಮಾಡಿದ ಈ ರಾಗಿ ಮತ್ತೆ ಬೇರೆ ಮಿಲೆಟ್ಸ್ ಎಲ್ಲ ಇದು ಮಾಡಿ ಫಾರ್ಮುಲೇಟ್ ಮಾಡಿ ಪುಡಿ ಮಾಡ್ಕೊಂಡಿದ್ದು, ಅದು ಅವ್ರಿಗೆ ಮಾಡಿಕೊಟ್ಟೆ, ಬಿಸಿ ಮಾಡಿಕೊಟ್ಟೆ, ಒಂದು ಡ್ರಿಂಕ್ ಫಾರ್ಮಲ್ಲಿ, ಗಂಜಿ ಫಾರ್ಮು ಡ್ರಿಂಕ್ ಫಾರ್ಮಲ್ಲಿ ಮಾಡಿಕೊಟ್ಟೆ.
ಓಕೆ. ಅದೇ ಗಂಜಿ ಫಾರಮ್, ಗಂಜಿ ಫಾರ್ಮಲ್ಲಿ. ಓಕೆ. ಓಕೆ.
ಅದು ಅವ್ರಿಗೆ ಎಷ್ಟು ಇಷ್ಟ ಆಯಿತು ಆ್ಯಂಡ್ ಅವ್ರಿಗೆ ಅನ್ನಿಸ್ತು ಇನ್ಸ್ಟೆಂಟಾಗಿ ಅದು ಯೋಗ ಮಾಡ್ಕೊಂಡು ಬಂದಾದ್ಮೇಲೆ ಇದು ಕುಡ್ದಾದ್ಮೇಲೆ ಅವ್ರಿಗೆ ತುಂಬ ಎನರ್ಜೆಟಿಕ್ ಅನ್ನಿಸ್ತು. ಇಲ್ಲಾಂದ್ರೆ ಯೋಗ ಅದು ನಾವು ಪವರ್ ಯೋಗ ಮಾಡ್ತಿದ್ವಿ. ಸೊ ಪವರ್ ಯೋಗನಲ್ಲಿ ತುಂಬ ಎನರ್ಜಿ ಬೇಕು, ಅದು ಮಾಡಿದ್ಮೇಲೆ ಸ್ವಲ್ಪ ಸುಸ್ತಾಗತ್ತೆ.
ಎನರ್ಜಿ ಬೇಕು. ಕರೆಕ್ಟ್. ಹೌದು.
ಸೊ ಮನೆಗೆ ಹೋಗಿ ಏನಾದ್ರು ತಿನ್ಬೇಕು ಮಾಡ್ಬೇಕು ಅಂತ. ಸೊ ಅವ್ರಲ್ಲಿ ಇಲ್ಲಿ ಬಂದು ಕೂತ್ಕೊಂಡು ಕುಡಿದ್ರು, ಅವ್ರಿಗೆ ಅಷ್ಟು ಚೆನ್ನಾಗಿ ಇಷ್ಟ ಆಯ್ತು, ಅಷ್ಟು ಇಷ್ಟ ಆಯ್ತು ಅಂದ್ರೆ ಅವ್ರು ಹೇಳಿದ್ರು, ಇಲ್ಲ ನಮ್ಗೆ ಇದು ನೀವು ಮಾರಾಟ ಮಾಡ್ತೀರಾ ಅಂತ. ನಾ ಹೇಳ್ದೆ, ಇಲ್ಲ ನಾನು ಬರೀ ಮನೆ ಮಟ್ಟಿಗೆ ಮಾಡ್ಕೊಳ್ತೀನಿ, ಇಲ್ಲ ನಮ್ಗೆ ಸ್ವಲ್ಪ ಕೊಡಿ, ನಮ್ಗೆ ಸ್ಯಾಂಪಲ್ ಕೊಡಿ, ನಾವು ತಗೊಂಡು ಹೋಗ್ತೀವಿ, ಮನೆಗೆ ಟ್ರೈ ಮಾಡ್ತೀವಿ, ಮಕ್ಕಳಿಗೂ ಕೊಡ್ತೀವಿ. Because ಮಕ್ಕಳು ಬೆಳಗಿನ ಜಾವ ಬೇಗ ಸ್ಕೂಲ್ಗೆ ಹೋಗ್ಬೇಕು, ಸೊ ಬೆಳಗ್ಗೆ ಏನು ಕುಡಿಯೋಕ್ಕಾಗೋದಿಲ್ಲ, ಏನು ತಿನ್ನಕ್ಕಾಗೋದಿಲ್ಲ. ಸೊ ಅಟ್ಲೀಸ್ಟ್ ಇದಾದ್ರೂ ನಾವು ಇನ್ಸ್ಟೆಂಟಾಗಿ ಮಾಡಿ ಕೊಡ್ಬೋದು ಅವ್ರು ಕುಡಿಯೋಕ್ಕೆ ಅಂತ. ಸೊ ಹಾಗಾಗಿ ನಾನು ಅವ್ರಿಗೆಲ್ಲ ಸ್ಯಾಂಪಲ್ಸ್ ಕೊಟ್ಟೆ. ಆಮೇಲೆ ತುಂಬ ವರ್ಷ ಎಲ್ಲರೂ ಸ್ವಲ್ಪ ಸ್ವಲ್ಪ ಕೊಂಡ್ಕೊಳ್ಳೋರು.
ಓಕೆ.
ಆಮೇಲೆ ಅವ್ರು ಹೇಳಿದ್ರು, ಯಾಕೆ ಮಾರಾಟ ಮಾಡಬಾರ್ದು, ಮಾರಾಟ ಮಾಡಿ. ಆಮೇಲೆ ಅಷ್ಟರಲ್ಲಿ ನಾನು ಮನೋಜ್ನೂ ಭೇಟಿಯಾಗಿದ್ದೆ.
ಅಲ್ಲ, ಈಗ ಇಲ್ಲಿ ಹಿಂದಕ್ಕೆ ಬಂದ್ಬಿಡ್ತೀನಿ. ನೀವು ಅವ್ರು ಬಂದು ನಿಮ್ಮ ಮನೆಗೆ ಕೊಟ್ರಿ, ನೀವು ಸ್ಯಾಂಪಲ್ ಎಲ್ಲ ಕೊಟ್ರಿ, ಅವ್ರದ್ದು ನಿಮ್ಮ ಈ ತರ ನೀವು ಏನು ಗಂಜಿ ಮಾಲ್ಟಲ್ಲಿ ಮಾಡ್ಕೊಟ್ಟಿರ ಅದನ್ನ ಕುಡಿಯಕ್ಕೆ ಆಗ ಅವತ್ತಿಂದ ಏನಾಗ್ತದೆ?
ಹಾ.
ಯೋಗಗಳು ಒಂದ್ ವಾರ 15 ದಿನ ಏನ್ ಬದಲಾವಣೆ ಕಂಡ್ರ? ಅವ್ರೇನಾರು ಹೇಳಿದ್ರ?
ಬದಲಾವಣೆ ಅಂದ್ರೆ ಅವ್ರಿಗೆ ಸ್ವಲ್ಪ ಎನರ್ಜೆಟಿಕ್ ಅನ್ಸೋದು.
ಹಾ. ಓಕೆ.
ಅಂದ್ರೆ ಬೆಳಗ್ಗೆ ಅಟ್ಲೀಸ್ಟ್ ಟೀ ಅವ್ರೇನ್ ಮಾಡೋರು, ಬರೀ ಟೈಮ್ ಇಲ್ಲ ಅಂತ ಬಾಕ್ಸ್ ಕಟ್ಕೊಡ್ಬೇಕು, ಇದು ಮಾಡ್ಬಿಟ್ಟು ಮತ್ತೆ ಕ್ಲಾಸಿಗೆ ಬರ್ಬೇಕು, ಆ ಗಡಿಬಿಡಿ ಗಡಿಬಿಡಿ ಇರುತ್ತೆ ಅಂತ ಅವ್ರೇನ್ ಮಾಡೋರು, ಬರೀ ಟೀನಲ್ಲಿ ಟೀ ತಗೊಂಡು ಟೀಗೆ ಇದು ಬಿಸ್ಕೆಟ್ ಹತ್ಕೊಂಡು ತಿನ್ನೋದು ಮಾಡೋದು ಅದ್ ಮಾಡ್ತಿದ್ರು.
ಒಟ್ನಲ್ಲಿ ಯಾವಾಗ ನೀವು ಕೊಟ್ಟಿದ್ದು ಏನು ಗಂಜಿ ಕುಡಿಯಕ್ಕೆ ಸ್ಟಾರ್ಟ್ ಮಾಡಿದ್ರು ಅವರಲ್ಲಿ ಆ ಯೋಗ ಮಾಡುವಾಗ ಯಾವ್ದು ಸುಸ್ತು ಅಂತ ಅನ್ಸಿಲ್ಲ ಹೆಚ್ಚಾಗಿ.
ಸುಸ್ತು ಅನ್ಸಿರ್ಲಿಲ್ಲ. ಯೋಗ ಆದ್ಮೇಲೆ ಹೋಗಿ ಟಕ್ ಅಂತ ಏನಾದ್ರು ಕುಡಿಬೇಕು ತಿನ್ಬೇಕು, ಹಶು ಆಗ್ತಿತ್ತು.
ಕರೆಕ್ಟ್.
ಸೊ ಹಂಗಾಗಿ ಇದು ಹೋಗಿ ಕುಡಿತಾ ಇದ್ರೆ ಅವ್ರಿಗೆ ತುಂಬಾ ಎನರ್ಜೆಟಿಕ್ ಅನಿಸ್ತು. ತುಂಬಾ ಜನಕ್ಕೆ ಏನಾಯ್ತಂದ್ರೆ ಸ್ವಲ್ಪ ಬೆನ್ನು ನೋವು, ಮಂಡಿ ನೋವು ಎಲ್ಲ ಕಮ್ಮಿ ಆಯ್ತು. ಅಂದ್ರೆ ಇದು ಮೆಡಿಸಿನ್ ಅಂತ ಅಲ್ಲ, ಬಟ್ ಆಸ್ ಅ ಸಪ್ಲಿಮೆಂಟ್ ಅವ್ರಿಗೆ ಮೇ ಬಿ ಅವ್ರದ್ದು ಕ್ಯಾಲ್ಸಿಯಂ ಲೆವೆಲ್ ಕರೆಕ್ಟ್ ಆಯ್ತು, ರೆಕ್ಟಿಫೈ ಆಯ್ತು ಅಂತ ಅವ್ರಿಗೆ ಸ್ವಲ್ಪ ಸರಿ ಅನಿಸ್ತು,
ಕರೆಕ್ಟ್. ಕರೆಕ್ಟ್. ಎಲ್ಲ ಒಂದು ಡಾಟ್ ಮಿಸ್ ಆಗಿತ್ತು, ಈ ಫುಡ್ ಇಂದ ಕನೆಕ್ಟ್ ಆಯ್ತು, ಎರಡು ಮ್ಯಾಚ್ ಆಯ್ತು, ಅವ್ರದ್ದೊಂದು ಹೆಲ್ತ್ ಇಂಪ್ರೂವ್ ಆದ್ರಿಂದ ನಿಮ್ಗೆ ಡೈಲಿ ಬೇಡಿಕೆ ಜಾಸ್ತಿ ಆಯ್ತು, ಇಲ್ಲ ಮಾಡ್ಕೊಡ್ಲೇಬೇಕು, ನೀವು ಬೇಕೇ ಬೇಕು ಅಂತ ಮಾಡೋದು.
ಕನೆಕ್ಟ್ ಆಯ್ತು. ಎಸ್, ಆಯ್ತು.
ಓಕೆ, ಮುಂದುವರ್ಸಿ ನೆಕ್ಸ್ಟ್.
ಹೌದು. ಸೊ ಅದಾದ್ಮೇಲೆ ಸರಿ ಅಂತ ನಾನು ಸಂಜೆಗೂ ಹೇಳ್ದೆ. ಅವ್ರು ಇದೆಲ್ಲ ಅಬ್ಸರ್ವ್ ಮಾಡ್ತಾರೆ ದಿನ ದಿನ. ನಮ್ಮ ಹ್ಯಾಬಿಟ್ ಏನಂದ್ರೆ ಅವ್ರ ಆಫೀಸಿಂದ ಬಂದಾದ್ಮೇಲೆ ದಿನಚರ್ಯ ಫುಲ್ ನಾನು ಹೇಳ್ತಿದ್ದೆ, ಏನೇನಾಯ್ತು, ಯಾರ್ಯಾರನ್ನ ಭೇಟಿ ಆದ ಅಥವಾ ಏನೇನು.
ಕರೆಕ್ಟ್ ಕರೆಕ್ಟ್.
ಅವ್ರಿಗೂ ನಾನು ಹೇಳ್ದೆ ಈ ಥರ ಹಿಂಗೆ ಹಿಂಗೆ ಹೇಳ್ತಿದ್ದಾರೆ ಅಂತ. ಸೊ ಅವ್ರು ಹೇಳಿದ್ರು ಸರಿ ನೋಡೋಣ ಅಂತ. ನಮಗೂ ಸಡನ್ ಆಗಿ ಯಾಕಂದ್ರೆ ನಾವು ಯಾವತ್ತೂ ಈ ಲೆವೆಲಲ್ಲಿ ಯೋಚನೆ ಮಾಡಿರ್ಲಿಲ್ಲ, ನಾವು ಮನೆ ಮಟ್ಟಿಗೆ ಮಾಡ್ಕೊಳ್ಳೋದು ಇದು ಮಾಡೋದು ಅಂತ ಯೋಚನೆ ಮಾಡೋದು.
ಥಿಂಕ್ ಮಾಡಿಲ್ಲ. ಕರೆಕ್ಟ್ ಕರೆಕ್ಟ್.
ಅಂಡ್ ಅಲ್ಲಿವರೆಗೂ ಅಂಡ್ ನಾವು ಬಿಸ್ನೆಸ್ ಕ್ಲಾಸ್ನವ್ರು ಅಲ್ವೇ ಅಲ್ಲ, ಸೊ ಆ ದೃಷ್ಟಿಯಿಂದ ನೋಡಿರ್ಲಿಲ್ಲ.
ನಿಜ.
ಇವರು ರೆಗ್ಯುಲರ್ ಜಾಬ್, ನಾನು ಕ್ಲಾಸಸ್ ತಗೊಳ್ತಿದ್ದೆ, ಹಾಗಾಗಿ ಅಷ್ಟು ಗಮನ ಹೋಗಲಿಲ್ಲ.
ಕರೆಕ್ಟ್ ಇದೆ, ಹೋಗಿಲ್ಲ.
ಆಮೇಲೆ ಈ ಇಷ್ಟರಲ್ಲಿ ನಾವು ಮನೋಜ್ ಅವ್ರನ್ನ ಭೇಟಿ ಆದ್ವಿ, ಅಂದ್ರೆ ಅವ್ರ ಪರಿಚಯ ಆದ್ರು ನಮಗೆ.
ಓಕೆ.
ಆಮೇಲೆ ಅವರು ಸ್ವಲ್ಪ ಅವ್ರಿಗೂ ಫುಡ್, ಹೀಸ್ ಅ ಫುಡಿ, ಅಂದ್ರೆ ಅವ್ರಿಗೆ ಇಷ್ಟ ಒಂಥರ ಏನೇನಿದೆ ಇಷ್ಟ, ಅಂದ್ರೆ ಬೇರೆ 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 ಟೈಪ್ ಟ್ರೈ ಮಾಡೋದು ಅದೆಲ್ಲ ಇಷ್ಟ ಅಂತ ಅವರು ಪರಿಚಯ ಆದ್ಮೇಲೆ ಅವರು ಬಂದು ಹೋಗಿ ಮಾಡಿದಾಗ ಅವ್ರು ಹೇಳಿದ್ರು ಈ ಥರ why not take it to a next level, ಅಂದ್ರೆ ಯಾಕೆ ನೀವು ಫಾರ್ಮುಲೇಟ್ ಮಾಡಿ ಸ್ಟಾರ್ಟ್ ಮಾಡಬಾರ್ದು ಇದು ಅಂತ.
ಪ್ಯಾಷನ್ ಇತ್ತು, ಹೌದು.
ನಾವ್ ಮಾಡ್ಬೋದು, ಬಟ್ ನಮಗೆ ಏನು ಒಂದು ಐಡಿಯಾ ಇಲ್ಲ, ಕ್ಲೂ ಇಲ್ಲ, ಏನೂ ಇಲ್ಲ. ಆಮೇಲೆ ಅವರು ಧಾರವಾಡ ಹೋಗಿನೂ ಅವ್ರು ಹೇಳೋರು ಈ ಥರ ಹಿಂಗೆ ಹಿಂಗಿದೆ, ಈ ಥರ ಪ್ರಾಡಕ್ಟ್ಸ್ ಇದೆ ಇದು ಅಂತೆಲ್ಲ ಹೇಳೋರು. ಅಲ್ಲಿಂದನೂ ಅವರು ಸ್ವಲ್ಪ ಇನ್ಸ್ಪಿರೇಷನ್ ಕೊಡೋರು ನಮಗೆ ಮಾಡೋಕ್ಕೆ.
Okay
ಸೊ ನಾನು ಸಂಜೆ ಮತ್ತೆ 2019ನಲ್ಲಿ ಫಸ್ಟ್ ನಾವೇನು ಮಾಡಿದ್ವಿ, ಓಕೆ ಮಾಡೋಣ, but let us legalise everything ಅಂತ ಫಸ್ಟ್ ನಾವು FSSAIಗೆ ಅಪ್ಲೈ ಮಾಡಿದ್ವಿ.
okay
ಆಮೇಲೆ ಕಂಪ್ನಿನ ರಿಜಿಸ್ಟರ್ ಮಾಡ್ಕೊಂಡ್ವಿ, ಕಂಪನಿ ಹೆಸರು. ಸೊ ನಮ್ಮ Company ಹೆಸರು ಮೆಹರ್ ಸಂಘ್ ಫುಡ್ಸ್, ಯಾಕಂದ್ರೆ ನಾವು ಮೆಹರ್ ಬಾಬಾ ಫಾಲೋವರ್ಸು.
correct. Okay okay
so Meher Sangh ಅಂದ್ರೆ ಮೆಹರ್ ಬಾಬಾ ಪ್ಲಸ್ ಸಂಘ್ ಅಂದ್ರೆ ನನ್ನ ಹೆಸರು ಅರ್ಧ ಬರುತ್ತೆ, and Meher Sangh ಅಂದ್ರೆ ಆಕ್ಚುಲಿ ಮೆಹರ್ ಬಾಬಾ ಜೊತೆ, ಸೊ ಅವ್ರ ಬ್ಲೆಸ್ಸಿಂಗ್ ಅವ್ರ ಜೊತೆ ಅಂತ.
correct ಕರೆಕ್ಟ್. ಅವರ ಒಂದು ಬ್ಲೆಸ್ಸಿಂಗ್ ಇದ್ದಂಗೆ ಗೊತ್ತಾ? ಓಕೆ,
ಇದ್ರ ಹಿಂದೆನೂ ಒಂದು ಕತೆ ಇದೆ, ಅಂದ್ರೆ ಸಣ್ಣ ಕತೆ. ಏನಂದ್ರೆ
ಒಂದು ನಿಮಿಷ. ಕಟ್ ಎಷ್ಟಕ್ಕೆ ಆಯಿತು?